ಕ್ರೈಸ್ತ ಸನ್ಯಾಸಿ ಪರಂಪರೆ ಬಹಳ ಶ್ರೀಮಂತವಾದದ್ದು. ಜೊತೆಗೆ ಇದು ಕ್ರೈಸ್ತ ಧರ್ಮದ ಸುಧಾರಣೆ ಮತ್ತು ಬೆಳವಣಿಗೆಗೆ ಅಪಾರ ಕೊಡುಗೆ ನೀಡಿದೆ. ಜೊತೆಗೆ ಪಾಷಂಡವಾದವನ್ನು ಮೆಟ್ಟಿ ನಿಲ್ಲಲು ಪವಿತ್ರ ಸಭೆಗೆ ಬಹಳ ನೆರವು ನೀಡಿದೆ. ಅಂತಹ ಸನ್ಯಾಸಿ ಪರಂಪರೆಯು ಪವಿತ್ರ ಸಭೆಗೆ ಹಲವಾರು ಸಂತರನ್ನು ಕೊಟ್ಟಿದೆ. ಅಂಥವರಲ್ಲಿ ಅನಿಯಾನೆಯ ಸಂತ ಬೆನಡಿಕ್ಟ್ ಒಬ್ಬರು. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಇವರು 747ರಲ್ಲಿ ಜನಿಸಿದರು. ಇವರು ಹುಟ್ಟಿದ್ದು ಇಟಲಿ ದೇಶದಲ್ಲಿ. ಆಗಿನ ಕಾಲದಲ್ಲಿ ಇಟಲಿ ವಿಶಾಲ ಫ್ರೆಂಚ್ ಸಾಮ್ರಾಜ್ಯದ ಭಾಗವಾಗಿತ್ತು. ಇವರ ಮೂಲ ಹೆಸರು ವಿಟೇಜ. ಇವರ ತಂದೆಯ ಹೆಸರು ಐಗುಲ್. ಇವರೊಬ್ಬ ಉನ್ನತ ಅಧಿಕಾರಿಯಾಗಿದ್ದರು. ಜೊತೆಗೆ ಅಲ್ಲಿನ ರಾಜ ಮೂರನೇ ಪಪೀನನ ಆಪ್ತ ವಲಯದಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ದರು. ಹೀಗಾಗಿ ವಿಟೇಜ ಅವರಿಗೆ ಉತ್ತಮ ಶಿಕ್ಷಣ ಸಿಕ್ಕಿತ್ತು ಹಾಗೂ ಮುಂದಿನ ದಿನಗಳಲ್ಲಿ ಅವರು ರಾಜನ ಆಸ್ಥಾನದಲ್ಲಿ ಉತ್ತಮ ಹುದ್ದೆ ಗಳಿಸಿದರು. ಈ ರೀತಿ ಇರುವಾಗ ಒಮ್ಮೆ ನದಿಯಲ್ಲಿ ಮುಳುಗುತ್ತಿದ್ದ ತಮ್ಮ ಸಹೋದರನನ್ನು ಕಾಪಾಡಲು ಪ್ರಯತ್ನ ಮಾಡಿದರು. ಆದರೆ ಈ ಪ್ರಯತ್ನದಲ್ಲಿ ವಿಟೇಜ ಸ್ವತಃ ತಾವೇ ಸಾಯುವ ಪರಿಸ್ಥಿತಿ ಬಂದಿತು. ಈ ವೇಳೆ ಅವರಿಗೆ ನೆರವಿಗೆ ಬಂದ ದೇವರು ಅವರನ್ನು ಅಪಾಯದಿಂದ ಕಾಪಾಡಿದರು. ಈ ಘಟನೆಯ ಬಳಿಕ ತಮ್ಮ ಎಲ್ಲ ಹುದ್ದೆ ಹಾಗೂ ವೈಭವ ಜೀವನಕ್ಕೆ ಪೂರ್ಣವಿರಾಮವಿಟ್ಟ ವಿಟೇಜ ಅವರು ಸ್ವಿಕ್ವಾನಸ್ ಎಂಬಲ್ಲಿ ಬೆನಡಿಕ್ಟಿಯನ್ ಸಭೆ ಸೇರಿಕೊಂಡರು. ಈ ವೇಳೆ ಅವರು ತಮ್ಮ ಮೂಲ ಹೆಸರನ್ನು ತೊರೆದು ಬೆನಡಿಕ್ಟ್ ಎಂಬ ಹೆಸರನ್ನು ತಮಗೆ ತಾವು ಆಯ್ಕೆ ಮಾಡಿಕೊಂಡರು. ಸನ್ಯಾಸಿ ಜೀವನ ಆರಂಭ ಮಾಡಿದ ಕೂಡಲೇ ಅವರ ಜೀವನ ಶೈಲಿಯೇ ಬದಲಾಗಿ ಹೋಯಿತು. ಏಕೆಂದರೆ ಅವರು ಬಹಳ ಸರಳ ಜೀವನ ನಡೆಸಲು ಆರಂಭ ಮಾಡಿದರು. ಬರೀ ನೆಲದ ಮೇಲೆ ಮಲಗುತ್ತಿದ್ದ ಅನಿನಿಯಾದ ಬೆನಡಿಕ್ಟ್ ಆಹಾರಕ್ಕಾಗಿ ಬರೀ ಬ್ರೆಡ್ ಹಾಗೂ ನೀರನ್ನು ಮಾತ್ರ ಸೇವನೆ ಮಾಡುತ್ತಿದ್ದರು ಹಾಗೂ ಕಾಲಿಗೆ ಚಪ್ಪಲಿ ಧರಿಸದೆ ಓಡಾಡುತ್ತಿದ್ದರು. ರಾತ್ರಿ ಹೊತ್ತು ಹೆಚ್ಚಿನ ಸಮಯವನ್ನು ಪ್ರಾರ್ಥನೆ ಮಾಡುವುದರಲ್ಲಿಯೇ ಕಳೆಯುತ್ತಿದ್ದರು.
ಆದರೆ ಇದೇ ಹೊತ್ತಿಗೆ ಸನ್ಯಾಸಿಗಳಲ್ಲಿ ಬಹುತೇಕರು ತಮ್ಮ ಶಿಸ್ತನ್ನು ಮರೆತು ಸ್ವೇಚ್ಛಾಚಾರದಿಂದ ಬಾಳತೊಡಗಿದರು. ಹೀಗಾಗಿ ಬೆನಡಿಕ್ಟಿಯನ್ ಸನ್ಯಾಸಿಗಳಲ್ಲಿ ಬದಲಾವಣೆ ತರಬೇಕು ಎನ್ನುವ ನಿರ್ಧಾರಕ್ಕೆ ಅನಿಯಾನೆಯ ಬೆನಡಿಕ್ಟ್ ಬಂದರು. ಆ ನಿಟ್ಟಿನಲ್ಲಿ ಪ್ರಯತ್ನ ಆರಂಭ ಮಾಡಿದರು. 779ರಲ್ಲಿ ತಮ್ಮ ಸ್ವಂತ ಜಮೀನಿನಲ್ಲಿ ಹೊಸದೊಂದು ಮಠವನ್ನು ಸ್ಥಾಪನೆ ಮಾಡಿ ಕಟ್ಟುನಿಟ್ಟಾಗಿ ಅದರ ನಿಯಮಗಳು ಪಾಲನೆ ಆಗುವಂತೆ ನೋಡಿಕೊಂಡರು. ಇತರ ಸನ್ಯಾಸಿಗಳಿಗೆ ಮಾದರಿಯಾಗಬೇಕೆಂಬ ಕಾರಣಕ್ಕೆ ತಾವೇ ತಮ್ಮ ಕೈಯಾರೆ ದುಡಿಮೆ ಮಾಡಿದರು. ಜೊತೆಗೆ ಸಾಕಷ್ಟು ಹಸ್ತಪ್ರತಿಗಳನ್ನು ತಾವೇ ಬರೆದು ನಕಲು ಮಾಡಿದರು. ಇವರ ಜೀವನ ಕ್ರಮವನ್ನು ಕಂಡ ಸಾಕಷ್ಟು ಯುವ ಸನ್ಯಾಸಿಗಳು ಸ್ಫೂರ್ತಿಗೆ ಒಳಗಾಗಿ ಬೆನೆಡಿಕ್ಟರು ಆರಂಭ ಮಾಡಿದ ಸನ್ಯಾಸಿ ಮಠವನ್ನು ಸೇರತೊಡಗಿದರು. ಪರಿಣಾಮವಾಗಿ ದಿನದಿಂದ ದಿನಕ್ಕೆ ಅವರ ಮಠವು ವಿಸ್ತಾರಗೊಳ್ಳುತ್ತಾ ಸಾಗಿತು. ಇದನ್ನು ನೋಡಿದ ಧಾರ್ಮಿಕ ಮುಖಂಡರು ಬೆನೆಡಿಕ್ಟನ ಸನ್ಯಾಸಿ ಸಭೆಯಲ್ಲಿ ಬದಲಾವಣೆ ಮಾಡಲು ಕೇಳಿಕೊಂಡರು. ಹೀಗಾಗಿ ಆ ದಿಶೆಯಲ್ಲಿ ಅವರು ಸಾಕಷ್ಟು ಶ್ರಮಿಸಿದರು ಹಾಗೂ ಹಲವಾರು ಹೊಸ ಮಠಗಳನ್ನು ಸ್ಥಾಪನೆ ಮಾಡಿದರು. ಈ ವೇಳೆ ಸಂತ ಆರ್ಡೋ ಅವರನ್ನು ತಮ್ಮ ಕಾರ್ಯದರ್ಶಿಯಾಗಿ ನೇಮಿಸಿದ ಬೆನೆಡಿಕ್ಟ್ ಆರ್ಡೋ ಅವರಿಂದ ಸುಧಾರಣೆಗಳಿಗೆ ಅಗತ್ಯ ಎನಿಸುವ ಸಲಹೆಗಳನ್ನು ಪಡೆದರು. ಇದೇ ಸಮಯದಲ್ಲಿ ಪಾಷಾಂಡವಾದಿಗಳು ತಲೆ ಎತ್ತಿ catholic ವಿಶ್ವಾಸದಿಂದ ಭಕ್ತ ಜನರನ್ನು ದೂರಕ್ಕೆ ಒಯ್ಯುವ ಪ್ರಯತ್ನ ಮಾಡಿದವು. ವಿಶೇಷವಾಗಿ ಯೂರ್ಗೇಲ್ ಎಂಬ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷ ಫೆಲಿಕ್ಸ್ ಎಂಬಾತ ಏಸುವಿನ ದೈವತ್ವವನ್ನು ಅಲ್ಲಗೆಳೆದು, ಏಸು ಪರಮೋನ್ನತ ದೇವರ ನಿಜವಾದ ಪುತ್ರನಲ್ಲ, ಬದಲಿಗೆ ಜೋರ್ಡಾನ್ ನದಿಯಲ್ಲಿ ದೀಕ್ಷಾಸ್ನಾನ ಪಡೆದ ನಂತರವೇ ದೇವರು ಯೇಸುವನ್ನು ತಮ್ಮ ಮಗನಾಗಿ ದತ್ತು ಸ್ವೀಕಾರ ಮಾಡಿದರು ಎನ್ನುವ ಅರ್ಥಹೀನವಾದವನ್ನು ಮುಂದಿಟ್ಟ ಹಾಗೂ ಹಲವಾರು ಅಮಾಯಕ ಕ್ರೈಸ್ತರ ದಾರಿ ತಪ್ಪಿಸಿದ. ಇದನ್ನು ಕಂಡ ಅನಿಯಾನೆಯ ಬೆನಡಿಕ್ಟ್ ಆತನನ್ನು ಕಟುವಾಗಿ ಟೀಕಿಸಿ ಜನರಿಗೆ ಪಾಷಾಂಡವಾದಿಗಳ ಬಲೆಗೆ ಬೀಳದಂತೆ ಎಚ್ಚರಿಕೆ ನೀಡಿದರು. ಅದಕ್ಕಾಗಿ ಸಾಕಷ್ಟು ಬರಹಗಳನ್ನು ಬರೆದರು. ಜೊತೆಗೆ 794ರಲ್ಲಿ ಜರುಗಿದ ಫ್ರಾಂಕ್ಫರ್ಟ್ ನಗರದ ಸಿನೋಡ್ ಸಭೆಯಲ್ಲಿ ಪವಿತ್ರ ಸಭೆಯ ಪರವಾಗಿ ಧ್ವನಿ ಎತ್ತಿ ವಾದಿಸಿದರು. ಫ್ರಾನ್ಸಿನ ಚಕ್ರವರ್ತಿ ಲೂಯಿಸ್ the Pius ತಮ್ಮ ಸಾಮ್ರಾಜ್ಯದ ಉದ್ದಗಲಕ್ಕೂ ಸಾಕಷ್ಟು ದೇವಾಲಯ ಹಾಗೂ ಸನ್ಯಾಸಿ ಮಠಗಳನ್ನು ಸ್ಥಾಪನೆ ಮಾಡಿಸಿದರು ಮತ್ತು ತಮ್ಮ ಸಾಮ್ರಾಜ್ಯದ ಎಲ್ಲ ಸನ್ಯಾಸಿಗಳ ನಿರ್ದೇಶಕರನ್ನಾಗಿ ಬೆನಡಿಕ್ಟ್ ಅವರನ್ನು ನೇಮಿಸಿದರು. ಈ ವೇಳೆ ಅವರು ಸಾಕಷ್ಟು ವಿರೋಧದ ನಡುವೆಯೂ ಸನ್ಯಾಸಿ ಮಠಗಳ ಸುಧಾರಣೆಗೆ ಕ್ರಮ ಕೈಗೊಂಡರು. ಬೆನಡಿಕ್ಟ್ ಅವರನ್ನು ಚಕ್ರವರ್ತಿ ತನ್ನ ಸಲಹೆಗಾರರಾಗಿ ನೇಮಕ ಮಾಡಿದ. ಜೊತೆಗೆ ಅವರ ಹೆಗಲಿಗೆ ಬೆನಡಿಕ್ಟಿಯನ್ಸ್ ಸನ್ಯಾಸಿ ಮಠಗಳಿಗೆ ಸಂಬಂಧಿಸಿದ ನಿಯಮಾವಳಿಗಳನ್ನು ಬರೆಯುವ ಜವಾಬ್ದಾರಿಯನ್ನು ವಹಿಸಲಾಯಿತು. ಇದನ್ನು ಬೆನಡಿಕ್ಟ್ ಸಮರ್ಪಕವಾಗಿ ನಿಭಾಯಿಸಿದರು. ಈ ನಿಯಮಗಳಲ್ಲಿ ಸನ್ಯಾಸಿಗಳ ಸರಳ ಜೀವನ, ವಿಧೇಯಕತೆ, ಪರಿಶುದ್ಧ ಜೀವನ, ಪ್ರಾರ್ಥನೆ ಇವುಗಳಿಗೆ ಹೆಚ್ಚಿನ ಒತ್ತು ನೀಡಿದರು. ಇವುಗಳು ಇವತ್ತಿಗೂ ಪಾಶ್ಚಾತ್ಯ ಸನ್ಯಾಸಿ ಜೀವನದ ಮೇಲೆ ಪ್ರಭಾವವನ್ನು ಈಗಲೂ ಬೀರಿರುವುದನ್ನು ಕಾಣಬಹುದು. ಹೀಗಾಗಿ ಅವರನ್ನು ಪಾಶ್ಚಾತ್ಯ ಕ್ರೈಸ್ತ ಸನ್ಯಾಸಿ ಪರಂಪರೆಯ ಪುನಃಸ್ಥಾಪಕ ಎನ್ನಲಾಗಿದೆ ಮತ್ತು ಅವರನ್ನು ಎರಡನೇ ಬೆನಡಿಕ್ಟ್ ಎಂದು ಕರೆಯಲಾಗುತ್ತದೆ. ಈ ಸನ್ಯಾಸಿ ಜೀವನದ ಶ್ರೇಷ್ಠತೆಯನ್ನು ಪುನರ್ಸ್ಥಾಪಿಸಲು ಮತ್ತು ಪಾಷಾಂಡವಾದವನ್ನು ಮೆಟ್ಟಿ ನಿಲ್ಲಲು ಸದಾ ತಮ್ಮ ಜೀವನವನ್ನು ಮುಡಿಪಿಟ್ಟ ಬೆನಡಿಕ್ಟ್ ಅಂತಿಮವಾಗಿ ಜರ್ಮನಿಯ ಆಚೆನ್ ಎಂಬಲ್ಲಿ ತಮ್ಮ 74ನೇ ವಯಸ್ಸಿಗೆ 881ರ ಫೆಬ್ರವರಿ 11ರಂದು ಇಹಲೋಕಯಾತ್ರೆ ಮುಗಿಸಿದರು. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಫೆಬ್ರವರಿ 12ರಂದು ಆಚರಣೆ ಮಾಡುತ್ತದೆ. ಪಾಷಾಂಡವಾದದ ಮೋಡಿಗೆ ಒಳಗಾಗದೆ ಸದಾ catholic ಪವಿತ್ರ ಸಭೆಗೆ ವಿಧೇಯವಾಗಿ ಬಾಳಲು ಬೇಕಾದ ವರಗಳನ್ನು ಅನಿಯಾನೆಯ ಸಂತ ಬೆನಡಿಕ್ಟ್ ಅವರು ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.